ಅಲ್ವಾ, ಯಾಕೆ ಹಿಂಗೆ ಓಣ್ಯಾಗ ನಿಂತು ಜಗಳ ಮಾಡೋದು? ನಿಮ್ಮ ನಿಮ್ಮ ನೀವೇ ಬಗೆಹರಿಸ್ಕೊರಿ.
ಬಗೆಹರಿಸ್ಕೊಳಕ್ಕೆ ಏನೈತೆ ಗೊತ್ತ ಕಾಕರ? ಏನು ಮಾಡಿದಾರೆ ಗೊತ್ತನವ್ರು?
ಅಯ್ಯೋ ಶಿವನ, ಅಲ್ಲ ಸಣ್ಣ ಹುಡುಗಿನ ತೊಗೊಂಡು ಬಂದು ಹಿಂಗೆ ಮಾಡಿದಾರ.
ನೋಡ್ರಿಪ್ಪ, ನೀವು ಭಾಳ ಈ ಕತೆನ ಡೀಪಾಗಿ ತೊಗೊಂಡಿದ್ದೀರ ಅಂತ ಅನ್ಸತೈತಿ. ನಾನು ಏನು ಹೇಳ್ತೀನಿ ಅಂದ್ರೆ, ಇದು ಮೊದಲಿನ ಕಾಲದ್ದು, ಅವಾಗಿನ ಏಜಿದ್ದು, ಮತ್ತು ಈಗ ಹೆಂಗೆ ಅಂತಂದರೆ, ಮತ್ತು ಈಗ ನಾನು ಅಂದಿದ್ದೀನಿ ಇದು ಮುಂದೆ ಇಂಪ್ರೂವ್ ಬಂದೈತ್ರಿ, ಎರಡು ಸಾವಿರ ದಾಟೈತಿ, ಮುಂದೆ ಬಂದೈತಿ ಅಂತ ನಾನು ನಿಮ್ಗೆ ಎಷ್ಟು ಸಲ ಹೇಳ್ತೀನಿ. ನಾನು ಹಿಂದಿನ ವಿಡಿಯೋ ನೀವು ನೋಡಿಲ್ಲ ಅಂತ ಅನ್ಸತೈತಿ. ನಾನು ಮುಂದೆ ತೊಗೊಂಬಂದಿದ್ದೀನಿ, ಇಷ್ಟನೇ ಇಸ್ವಿ ಇಷ್ಟನೇ ಇಸ್ವಿ ಅಂತ ನಾನು ಹಾಕೇ ಇಲ್ಲ. ನಾನು ಮಕ್ಕಳು ದೊಡ್ಡ ಆದಂಗೆ ಶಾರದಾನು ಬೆಳೀತಾ ಹೋಗ್ತಾಳೆ. ಶಾರದಾ ಬೆಳೆದಂಗೆ ಇನ್ನು ಮುಂದೆ ಕಾರು ಬಂಗ್ಲೆ ಎಲ್ಲ ಬರ್ಬೋದು ಮುಂದೆ. ಅಯ್ಯೋ, ಈ ಇದಕ್ಕೆ ಕಾರ್ ಇತ್ತಾ, ಈ ಇದಕ್ಕೆ ಅದಿತ್ತ ಅಂತ ಕೇಳಿದ್ರೆ ನಾನು ಏನು ಹೇಳಿ? ನಾನು ಕತೆನ ಅದನ್ನು ಹಂಗೆ ಮುಂದೆ ತೊಗೊಂಡು ಹೋಗ್ತಿರ್ತೀನಿ ಅಂದಮೇಲೆ ಅದು ಅದನ್ನ ತಕ್ಕಂಗೆ ಅವಾಗ ಬರ್ತಿರ್ತಾವ. ಆಗಿನ ಕಾಲ ಅಂತ ನಾನು ನಿಮ್ಗೆ ಹೇಳಿದ್ನಾ? ಆಗಿನ ಶತಮಾನ ಅಂತ ನಾನು ಹಿಂಗೆ ಹೇಳಿದ್ನಾ ನಿಮ್ಗೆ? ಇಲ್ವಲ್ಲ. ಅವಾಗಿನ ಶತಮಾನದೊಳಗೆ ಶಾರದಾನ ಜೀವನ ಹಂಗಿತ್ತು. ಶಾರದಾ ಮುಂದೆ ಬಂದಮೇಲೆ ಆಕೆ ಮಕ್ಕಳಾದ್ಮೇಲೆ ಆಕೆ ಮುಂದೆ ಜೀವನ ಬಂದುಬಿಟ್ಟಿರ್ತೈತಿ. ಏನಿಲ್ಲ ಅಂದ್ರೆ ಈಗ ಒಂದು ಹತ್ತು ವರ್ಷದ ಮುಂದೆ ಹೋಯ್ತು ಅಂತ ಇಟ್ಕೊಳ್ಳಿ. ಹಾಂ, ಹತ್ತು ವರ್ಷದ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಹತ್ತು ವರ್ಷ ಅಂತಂದ್ರೆ ಎಷ್ಟೋ ಬಂತು, ಎರಡು ಸಾವಿರ ತನಕ ಬಂದು ಆಗ ಹೋಯ್ತು ಮುಂದೆ. ಹ್ಞೂ, ಅದನ್ನು ನಾನು ಇಟ್ಕೊಂಡು ಕ್ಯಾಲ್ಕುಲೇಟರ್ ಮಾಡಿ ಮತ್ತು ಈಗ ಏನಾಗೈತೆ ಗೊತ್ತೈತನ, ಆ ಹುಡುಗಿದ ಚಿಕ್ಕ ವಯಸ್ಸಲ್ಲಿ ನಿಜ ಜೀವನದಲ್ಲಿ ಬಾಲ್ಯ ವಿವಾಹ ಆಗೈತಿ. ಬಾಲ್ಯ ವಿವಾಹ ಆದಮೇಲೆ ಅದು ಸಂಗತಿಗಳು ಗೊತ್ತಾಗ್ಬೇಕಂದ್ರೆ ಅವ್ರು ಇವ್ರು ಬಂದು ಹೇಳೋದು ಕೇಳೋದು ಎಲ್ಲ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿಂದ ಇವ್ರು ಹೆಂಗೆ ಬಂದ್ರೆ, ಇವ್ರಿಗೆ ಹೆಂಗೆ ಗೊತ್ತಾತು ಅಂತ ಇಂಥ ಕ್ವಶನ್ ಬೇಡ ಅಂತ ನಾನು ಹತ್ರಕ್ಕೆ ಮೊಬೈಲ್ ತೊಗೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ನನಗೆ ಕತೆನ ಮುಂದೆ ಓಡಿಸ್ಬೇಕಾಗೈತಿ. ಹಾಗಾಗಿ ನಾನು ಬಡ ಬಡ ಮೊಬೈಲ್ ಮೂಲಕ ನಾನು ಮುಂದೆ ಓಡಿಸ್ತಾ ಇದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಾನು ನೋಡಿ ಅಂತ ಹೇಳ್ತೀನಿ. ಸಿಟ್ಟು ಮಾಡ್ಕೋತೀನಿ ಅನ್ನೋಕ್ಕೆ ನಾನು ಸಿಟ್ಟು ಮಾಡ್ಕೊಳ್ಳಲ್ಲ. ನೀವು ಇಷ್ಟಪಟ್ಟು ನೋಡಲಿ ಅನ್ನೋ ಕಷ್ಟಪಟ್ಟು ನಾನು ಕತೆ ಮಾಡ್ತಿರ್ತೀನಿ. ಎಷ್ಟು ಕಷ್ಟ ಇದೆ ಗೊತ್ತಾ ನನಗೆ. ನಿನ್ನೆ ಒಂದು ವೀಡಿಯೋ ಹಾಕಿದೆ ನಾನು, ಎಲ್ಲರೂ ಪಾಪ ಕೇಳ್ಕೊಂಡ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು. ನನ್ನ ಕಷ್ಟ ಅವ್ರಿಗೇನು ಗೊತ್ತು ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇನ್ನೊಂದು ಹಾಕಿ ಸಿಸ್ಟರ್, ಇನ್ನೊಂದು ಹಾಕಿ ಅಂತ ಪಾಪ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ ಮೊದಲು. ಅದಕ್ಕೆ ಲೈವ್ ಬಂದಿದ್ದೆ ನಾನು, ಯಾರೂ ಜಾಯ್ನ್ ಆಗಲಿಲ್ಲ, ಹಾಗಾಗಿ ಲೈವ್ ಆಫ್ ಮಾಡಿದ್ದೇನೆ ನಾನು. ಆಫ್ ಮಾಡಿ ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನಮ್ಮ ಅತ್ತೆನ ಹಾಸ್ಪಿಟ್ಲಲ್ಲಿ ಇಟ್ಟಿದ್ವಿ, ಒಂದು ತಿಂಗಳಿದ್ರು ಹಾಸ್ಪಿಟ್ಲಲ್ಲಿ. ನಿನ್ನೆನೇ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಬಂದ್ವಿ. ಅವ್ರು ಬರೋ ಅಷ್ಟರಲ್ಲಿ, ಅವ್ರ ಹಾಸ್ಪಿಟ್ಲಿಂದ ಅವ್ರನ್ನ ಕರ್ಕೊಂಡು ಬರೋ ಅಷ್ಟರಲ್ಲಿ ಒಂದು ವೀಡಿಯೋ ಮಾಡಿ ಹಾಕಿ ಮನೆಗೆ ಬಂದಮೇಲೆ ಮನೆಗೆ ಜನ ನೋಡೋಕೆ ಬರೋರು ಹೋಗೋರು, ರಾತ್ರಿ ಹನ್ನೆರಡು ಗಂಟೆವರೆಗೂ ಜನ ಬಂದಿದ್ದಾರೆ ನಮ್ಮ ಅತ್ತೆನ ನೋಡೋಕೆ ಹಳ್ಳಿ ಅಂದಮೇಲೆ. ಹಾಗಾಗಿ ನಮಗೆ ಕೆಲಸ ಆಯಿತು, ವೀಡಿಯೋ ಮಾಡೋಕೆ ಆಗಲಿಲ್ಲ. ಹೀಗಾಗಿ ಬೆಳಗಿನ ಜಾವ ಐದು ಗಂಟೆಲೆ ಎದ್ದು ವಿಡಿಯೋ ಮಾಡಿ ಇಟ್ಟಿದ್ದೆ. ಇದನ್ನು ವಿಡಿಯೋ ಮಾಡಿ ಇಟ್ಟು ಆಮೇಲೆ ಲೈವ್ ಬಂದ್ರಾಯ್ತು ನೋಡೋಣ ರೊಟ್ಟಿ ಮಾಡೋತನ ಅಂತ ನಾನು ಬಂದೆ ಲೈವ್. ಯಾರೂ ಲೈವ್ ಜಾಯ್ನ್ ಆಗಲಿಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ರಾಯ್ತು ಅಂತ ಮಾಡ್ತಾ ಇರೋದು. ಇನ್ನು ಗಂಟ್ಲು ಗಟ್ಕೊಂಡೈತೆ ಎಲ್ಲರ ಜೊತೆ ಮಾತಾಡಿ ಮಾತಾಡಿ. ಆದರೆ ನೀವು ಇಷ್ಟೊಂದು ಇದನ್ನು ಸೀರಿಯಸ್ ಆಗಿ ತೊಗೊಂಡು ಕೇಳ್ತಾ ಇದ್ದೀರಲ್ಲ, ಇದು ಈಗ ಮುಂದೆ ಬಂದುಬಿಟ್ಟಿದೆ ರೀ, ಈಗಿನ ಜಾಯಮಾನದಂತೆ ತಿಳ್ಕೊಂಡು ಕತೆ ನೋಡಿ, ಸರಿನಾ? ಓಕೆ, ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನೋಡಿ ಅಂತ ಹೇಳ್ತಾ thank you so much. ನೀವು ಕಮೆಂಟ್ ಮಾಡಿದ್ದಕ್ಕೂ ನನಗೆ ಯಾರ ಮೇಲೂ ಯಾವುದೇ ರೀತಿಯಾದ ಬೇಜಾರು ಇಲ್ಲ, ಯಾಕಂದರೆ ನೀವು ಯಾರೂ ನನ್ನ ಜೊತೆ ಜಗಳ ಮಾಡಿಲ್ಲ. ಇದು ಒಂದು ಕತೆದು ಸ್ಟೋರಿ ಅಂದ್ಕೊಂಡು ನೋಡಿ, ಓಕೆನಾ? ಮತ್ತು ಯಾರ್ಯಾರೆಲ್ಲ ಬರ್ತಡೇ ವಿಶಸ್ಸು ಮಾಡ್ತಾ ಇದ್ದೀರಲ್ಲ, so wish you happy many many more happy returns of the sorry, ನಾಲ್ಗೆನೇ ಹೊಳ್ತಾ ಇಲ್ಲ ನೋಡಿ ಸೀರಿಯಸ್ ಆಗಿರೋದಕ್ಕೆ.
ಅಯ್ಯೋ ಶಿವನೇ, ಇಷ್ಟೆಲ್ಲ ಮಾಡಿದಾನ ಚಂಡಾಳ. ಅಲ್ಲೋ ಹಡದ ತಾಯಿಗೇನ ನೀನು ಮಗಳ ಬಗ್ಗೆ ಹೇಳಲಿಲ್ಲ ಅಂದ್ರೆ ಎಂಥವು ನೀನು ರಾಕ್ಷಸ. ನಿನ್ನ ಕಡಿಯೋದಲ್ಲ, ನಿನ್ನಕ್ಕಿ ತಲೆ ಹೊಡೆದ್ರೂ ಇದಾಗೋದಿಲ್ಲ. ಮನುಷ್ಯ ಅಂತಾರ ನಿನಗೆ.
ನೀ ಏನು ಹೇಳಕ್ ಬಂದಿಪ್ಪ? ನಮ್ಮ ಮನೆ ವಿಷಯ, ನಮ್ಮ ಮನೆ ಸೊಸಿ, ನಮ್ಮ ಮನೆ ಮೊಮ್ಮಗಳ, ನನ್ನ ಮಗ, ನಮ್ಮ ಮನೆ ವಿಷಯ. ನಿಮ್ಮ ಮನೆಯಲ್ಲಿ ಕರೆದಿದ್ದನ ನಾವು ಬರ್ರಿ ಅಂತ ಏಕೆ ಸರ್?
ಅಯ್ಯಯ್ಯಯ್ಯ, ಹೋಗ್ಕೊಳತ್ತಿತ್ತಲ್ಲ ಯವ್ವ. ಬರ್ರಿ ಅಣ್ಣ, ಬರ್ರಿ ಅಕ್ಕ, ಬರ್ರಿಯೋ, ನನ್ನ ಮಗನ ಕೊಂದು ಬಿಡ್ತಾಳ ಅಂತೇಳಿ ಅದಕ್ಕೆ ಬಂದು ನೋಡು. ನೀ ಮಾತುಗೊಂದೊಂದು ತಾಸ್ಗೊಂದೊಂದು ಮಾತು ಬದಲಾಯಿಸ್ತಿ ಅಂತ ಗೊತ್ತ. ನಿನ್ನ ಮುಸುಡಿ ನೋಡಿ ನಾವು ಬಂದೇ ಇಲ್ಲ. ಶಾರದಾ ನಮ್ಮ ಮಗಳ ಸಮಾನ, ಆಕಿನ ನೋಡಿ ನಾವು ಬಂದವಿ. ಶಾರದವ್ವ, ನಿಂಗೆ ಏನಾರ ಹಂಗೆ ತೊಂದರೆ ಅನಿಸ್ತಂದ್ರೆ ಹುಡುಗಿ ಕರ್ಕೊಂಡು ಬಾ.
ಆಯ್ತು ರೀ ಕಾಕರ, ನಮ್ಮ ಮನೆ ವಿಷಯಕ್ಕೆ ಬಂದು ನೀವು ಯಾಕೆ ಸುಮ್ಮನೆ ನೀವು ಅನಿಸ್ಕೋತೀರಿ? ಆ, ಕೊಚ್ಚೆ ಮೇಲೆ ಕಲ್ಲು ಹಾಕಿ ನಮ್ಮ ಅಕ್ಕಕ್ಕೆ ನಾವು ಸಿಡಿಸ್ಕೋದ್ಕಿಂತ ಕೊಚ್ಚೆಯಿಂದ ದೂರ ಇರೋದು ಒಳ್ಳೇದಲ್ಲ ಕಾಕರಿ, ಅಲ್ರಿ?
ಆಯ್ತವ್ವ, ನಾನು ಹೋಗಿರ್ತೀನಿ. ಹಂಗೆ ಏನರ ಅನಿಸ್ತಂದ್ರೆ ಮನೆಗೆ ಬಾರವ್ವ ತಾಯಿ.
ಎಲ್ಲೋ ಚಂಡಾಳ, ನನ್ನ ಮಗಳೆಲ್ಲಿ? ಕುತ್ತಿಗೆ ಬಿಡು ನಂದು. ಹಾಂ, ಬಸ್ರ ಹೆಂಗೆ ಸಂತನ ನೋಡಿದೆ, ನನ್ನ ಕುತ್ತಿಗೆ ಹಿಡಿತಾ ಇದೆಯಾ? ಸುಮ್ಮನೆ ಬಿಟ್ಟು ಚಲೋ. ನನ್ನ ಮಗಳೆಲ್ಲದಾಳ ಹೇಳ್ಬಿಡು, ಕರ್ಕೊಂಡು ಹೋಗ್ತೀನಿ. ಅವಳು ಯಾವ ತಾಳಿ ಕಟ್ಸಿದ್ರೆ ಏನಾಯ್ತು ಏನಾಯ್ತು ಅದಕ್ಕೆ ಏನು ಅರಿದಕ್ಕಂದ ಹರಿದು ಹೋಗ್ದೋಗ್ತೇನೆ. ಅವಳು ಒಂದು ಸರ ಅಂತ ತಿಳ್ಕೊತಾಳೆ. ನನ್ನ ಮಗಳನ್ನ ಕಳಿಸು ಇಲ್ಲಿ.
ಯಾರು ನಿನ್ನ ಮಗಳು? ಹಾಂ, ಯಾರು ನಿನ್ನ ಮಗಳನ್ನಿ? ನಾನು ಇದ್ದಾಗ ನಿನಗೆ ಮಗಳು ಬಂದಾಳೆ, ಇಲ್ಲಾಂದ್ರೆ ಹೆಂಗೆ ಬರ್ತಿದ್ಲು? ಇಲ್ಲಲ್ಲ, ಈಗ ಹೊಟ್ಟೆಗಿರುವ ನನ್ನ ಮಕ್ಳ, ಅದಕ್ಕೂ ಅಧಿಕಾರ ನಂದೈತಿ. ಇನ್ನು ನನ್ನನ್ನು ಕುಡ್ಗೊಲ್ಲ ತೊಗೊಂಡು ನೀ ಹಾಂ ತಲೆ ಕುಕ್ಕಿ ಅಂದಮೇಲೆ ಈ ಮನೆ ಒಳಗೆ ನಿನಗೆ ಜಾಗ ಇಲ್ಲ. ನಾನು ನಿನ್ನ ಕರ್ಕೊಂಡು ಬರಬೇಕು, ಈ ಮನೆ ಒಳಗೆ ನೀನು ಇಟ್ಕೊಂಡು ನನ್ನ ಮಗಳು ನೀನು ನಾನು ಎಲ್ಲ ಚಂದ ನಮಗೆ ಇರಬೇಕು ಅಂತ ನಾನು ಅನ್ಕೊಂಡಿದ್ನಿ. ಈ ಮನೆ ಒಳಗೆ ನಿನಗೆ ಜಾಗಿಲ್ಲ. ಹಂಗೆ ನನ್ನ ಮಗಳು ಕೂಡ ನಾನು ಕಳ್ಸೋಂಗಿಲ್ಲ. ಆತು, ನನ್ನ ಮಗಳು ಸಾಲಿ ಕಲಿತಾಳ ಕಲೀಲಿ, ಹಾಂ ನನ್ನ ಮಗಳು ಇಲ್ಲೇ ಇರ್ತಾಳ ಇರಲಿ. ಆದ್ರೆ ನನ್ನ ಮಗಳನ್ನ ನಿಮ್ಮ ಮನೆಗೆ ಕಳ್ಸೋದಿಲ್ಲ. ನೀ ಯಾರಂತ ನನಗೆ ಗೊತ್ತಿಲ್ಲ, ನೀನು ನನಗೆ ಸಂಬಂಧನೂ ಇಲ್ಲ, ಇಲ್ಲಿಂದ ನಡಿಬೋದು.
ನನ್ನ ಕುತ್ತಿಗೆ ಕೈ ಬಿಟ್ಟು ಮಾತಾಡ ಮೊದಲು. ನಾನು ಹೋಗ್ತೀನಿ, ನನ್ನ ಮಗಳನ್ನ ಕಳಿಸು.
ಕಳ್ಸೋದಿಲ್ಲ, ಏನು ಮಾಡ್ಕೊಳತಿ ಮಾಡ್ಕೊ. ಆಕೆ ನನ್ನ ಮಗಳದ, ಎಲ್ಲಿ ಹುಕ್ಕಿ ಹೋಗು, ನನ್ನ ಮಗಳದ ಆಕಿ.
ನೋಡು, ಹಿಂಗೆ ಮಾಡಕತ್ತಾರ ನಿಂಗೆ ಗೊತ್ತೈತಲ್ಲ, ನನ್ನ ಗೆಳತಿನ ಪೊಲೀಸ್ ಅದಾಳ, ಕರ್ಕೊಂಡು ಬರ್ತೀನಿ.
ಪೊಲೀಸ್ ಅಲ್ಲ, ಯಾರನ್ನ ಬೇಕಾದ್ರೂ ಕರ್ಕೊಂಡು ಬಾ, ಅವಾಗ ನಾನು ಹೇಳ್ತೀನಿ. ಏನು ಜಾಸ್ತಿ ಮಾತಾಡಕತ್ತ ನಿನ್ನ ನಿನ್ನ ಮಗಳನ್ನ ಕೂಡ ಕೊಂದು ಬಿಡ್ತೀನಿ, ನೆನಪಿರಲಿ. ಯವ್ವ ನಡಿಬೇ.
ರೀ, ನಿಮ್ಮ ಕಾಲಿಗೆ ಬೀಳ್ತೇನೆ ರೀ, ನನ್ನ ತಪ್ಪಾಯ್ತು. ಏನೋ ಆಫೀಸ್ದಾಗ ಬಂದು ಹೊಡೆದ್ನಿ. ನನ್ನ ಮಗಳನ್ನ ನನಗೆ ಬಿಟ್ಟು ಕೊಟ್ಟು ಬಿಡ್ರಿ, ನನ್ನ ಮಗಳನ್ನ ನನಗೆ ಕಳಿಸ್ಕೊಡ್ರಿ, ಎಲ್ಲಿ ಯಾರ ಹೋಗ್ತೀನಿ ನಾನು. ಬಿಡಬೇಡ್ಲ, ಬಿಡಬೇಡಕಿನ ಜಾಡಿಸೋದಿಕ್ಕಿನ.
ಓದೋದು ಬ್ಯಾಡವ, ಆಕಿ ಹೊಟ್ಯಾಗ ನನ್ನ ಮಕ್ಕಳದಾವ. ಆಕಿ ಕುಡುಗೋಲು ತೊಗೊಂಡು ಕುಕ್ಕಿರೋ ಅದಕ್ಕೆ ಸುಮ್ಮನದೇನಿ. ಗಂಡ ಮಗ ಅದು ಇತ್ತಂದ್ರೆ ನನಗೆ ವಂಶಧಾರಕ ಬೇಕಾ, ಮತ್ತು ಸತ್ಕಿತ್ತು ಹೋದ್ರೆ ಏನು ಮಾಡಲಿ? ಅದಕ್ಕೆ ಆಕಿನ ಒದೆಯಂಗಿಲ್ಲ ನಾನು, ಅದಕ್ಕೆ ತಡ್ಕೊಂಡದನ ಬೇ. ಇಲ್ಲಂದ್ರೆ ಈಕಿನ ಸುಮ್ಮನೆ ಬಿಡ್ತೀನಿ ನಾ. ಮತ್ತು ಇಷ್ಟು ಆಸ್ತಿ ಮಾಡತ್ತಿರೋದು ನನಗೆ ವಂಶಧಾರಕ ಬೇಕಾ. ಈ ಮನೆ ಆ ಮನೆ ಎಲ್ಲ ತೊಗೊಂಡು ಏನು ಉಪ್ಪಿನಕಾಯಿ ನಕ್ಲನ ಈ ಹೆಣ್ಮಗಳನ್ನ ಇಟ್ಕೊಂಡೆ ಇಲ್ಲ, ನನಗೆ ವಂಶಧಾರಕ ಬೇಕಾ, ಅದಕ್ಕೆ ಆಕಿನ ಸುಮ್ಮನೆ ಬಿಟ್ಟಿದ್ದೇನೆ. ಹ್ಞೂ, ಆಕಿ ಹೊಟ್ಯಾಗ ಎರಡು ಮಕ್ಳದಾವ, ಅವಳ ಜೋಳಿ ಗಂಡು ಮಕ್ಳಿದ್ರೆ ಏನು ಮಾಡೋದು? ನನಗೆ ವಂಶಧಾರಕ ಬೇಕಲ್ಲ, ಅದಕ್ಕೆ.
ಅಷ್ಟು ಸಣ್ಣ ಹುಡುಗಿನ ಮದುವೆ ಮಾಡಿದಾರಲ್ಲ, ಅವನಿಗೂ ತಿಳುವಳಿಕಿಲ್ಲ, ಅವಳಿಗೆ ತಿಳುವಳಿಕಿಲ್ಲ. ಸಾಲಿಗೆ ಹೋಗ್ಬೇಕ್ರಿ ಇನ್ನ ಹುಡುಗಿ, ಸಾಲಿಗೆ ಹಚ್ಬೇಕು. ಹೋಗಿ ಹೋಗಿ ಆ ಹುಡುಗಿನ ಮದುವೆ ಮಾಡಿಸಿದಾರಲ್ರಿ, ಇದು ನ್ಯಾಯನ?
ಸುಮ್ಮ ನಾಯಿಗತೆ ಮನೆ ಒಳಗೆ ಬಾ, ಕುಕ್ಕಿದ್ದು ತಪ್ಪಾತಂತ ಅನ್ಕೊಂಡು.
ಕಾಲು ಬಿದ್ದಿ ಆತು, ನಡಿ ಮನೆಯೊಳಗೆ. ಹೊರಗೆ ಹಾಕಿನಿ ಅಂದ್ರೆ ನಿನ್ನ ಮಗಳನ್ನ ನೋಡಕ್ಕೆ ಸಿಗೋದಿಲ್ಲ, ನೆನಪಿಟ್ಕೊಂಬಿಡು. ನಡಿ ಶಾರಿ, ಮನೆಯೊಳಗೆ ಮಂದೆಲ್ಲ ನೋಡಕತ್ತಾರ.
ಏಯ್ ಮಲ್ಯ, ನಿನಗೆ ಹೆಂಡತಿದು ಬಾಲಾಗಿ ಕಪ್ಲ ನೀನು ಅಷ್ಟು ಕುತ್ ಕುಡ್ಕೊಂತ ಒಂದು ಕುಕ್ಕ್ಯಾಳ. ಆಕಿನ ಮನೆ ಬಿಟ್ಟು ಒದ್ದು ಹೊರಗೆ ಹಾಕೋದು ಬಿಟ್ಟು ಆಕಿನ ಮನೆ ಒಳಗೆ ಕರ್ಕೋತೇನ? ಬ್ಯಾಡಕಿ ಬ್ಯಾಡ ನಮಗ.
ಯವ್ವ ಸುಮ್ಮನೆ ಇರ್ಬೇ, ಆಕೆ ಏನು ಮಾಡಿದಾಳ? ಮತ್ತು ಹೌದು, ಆಕೆ ಮಗಳನ್ನ ಕರ್ಕೊಂಬಂದು ಗೊತ್ತಿಲ್ಲ ಮದುವೆ ಮಾಡಿಸಿದೆ ಒಂದ್ಮೇಲೆ ಆಕಿಗೂ ಸಿಟ್ಟು ಬರೋದನ್ನ ತಾಯಿ ಅದಕ್ಕಿಗೆ. ಆಕಿ ಮಾಡಿದ್ದೇನು ಕರೆಕ್ಟ್ ಅಂತ ಅನ್ನ ಏನು ತಪ್ಪಿಲ್ಲ. ಆದ್ರೂ ನಾನಾಗಿದ್ದು ಈ ಆಸ್ತಿ ಸಂಬಂಧ. ಮತ್ತು ನನ್ನ ಇಷ್ಟೆಲ್ಲ ಆಸ್ತಿ ಗಳಿಸಿ ಯಾರು ಕೊಡಲಿ? ನನಗೆ ಆಕೆ ಹೊಟ್ಟೆಯಾಗ ನನ್ನ ಮಗ ಅದನ, ಅದಕ್ಕೆ ಅದ ನನಗೆ ಆಸ್ತಿ, ಈ ಆಸ್ತಿ ಎಲ್ಲ ಅದಕ್ಕೆ. ಮತ್ತು ಆಕಿನ ಕಳಿಸಿ ನಾನೇನು ಮಾಡಲಿ? ನನಗೂ ಹೆಂಡ್ತಿ ಅಂತ ಬೇಕಲ್ಲ. ನೋಡವ್ವ, ನನಗೆ ಎಷ್ಟೋ ಹೆಂಗಸರು ಸವಾಸ ಇರ್ಬೋದು, ಎಷ್ಟೋ ಹೆಣ್ಮಕ್ಳು ನನ್ನ ನೋಡ್ತಿರ್ಬೋದು, ಆದ್ರೆ ನನಗೆ ಹೆಂಡ್ತಿ ಅಂತ ಇರೋದು ಈಕಿನ. ಈಕಿನ ಮಾತ್ರ ನಾನು ಯಾವತ್ತೂ ಬಿಡೋಲ್ಲ. ಅಷ್ಟು ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ಈಕೆ ಅಂತ ಚಂದ ಹುಡುಗಿ ನನಗೆಲ್ಲೂ ಸಿಗೋದು ಇಲ್ಲ. ನನಗೆ ಜೀವನದಾಗ ಬೇರೆ ಹೆಂಗಸರು ಸವಾಸ ಇರ್ಬೋದು, ಅದು ನನ್ನ ಚಟಕ್ಕೆ. ಆದ್ರೆ ನನಗೆ ಮಾತ್ರ ಹೆಂಡತಿ ಆಗಿರ್ಬೇಕಾಗಿದ್ದು ಈಕಿನ. ಈ ಶಾರದಾನ ಬಿಟ್ಟು ನಾನು ಯಾರನ್ನೂ ಮದುವೆ ಆಗೋದಿಲ್ಲ. ಅದಕ್ಕೆ ಬೇ ನೀವು ಬಿಟ್ಟು ನಾನು ಅಲ್ಲಿದ್ದು ಗೊತ್ತೈತೆ ಬೇ ನನಗೆ ಫಸ್ಟ್ನೇ ಮಗನ ನೀನೇ ಕೊಂದಿ ಅಂತ. ಆದ್ರೆ ನಾನು ಈ ಆಸ್ತಿ ಸಂಬಂಧ ಇಲ್ಲಿ ಬಂದೇನಿ. ಇನ್ನೇನು ನನ್ನ ಮಗಳ ಮದುವೆ ಆಯ್ತು, ನನ್ನ ಹೆಂಡತಿ, ನಾನು, ಮಗಳು, ನೀನು ಎಲ್ಲ ಆರಾಮಿರೋಣ.
ಯಾಕ್ಲಾ ಮದುವೆ ಆಗತ್ತಾನ ಸುಮ್ಮನಿದ್ದು ಈಗ ಹೆಂಡತಿ ಪರ ಮಾತಾಡಕತ್ತಿ?
ನಾ ಹೆಂಡತಿ ಪರ ಮಾತಾಡತ್ತಿಲ್ಲ, ನಿನ್ನ ಪರನೂ ಮಾತಾಡತ್ತಿಲ್ಲ, ನ್ಯಾಯದ ಪರ ಮಾತಾಡ್ತೀನಿ. ನೋಡ್ಬೇ, ಆಕಿ ಮಗಳನ್ನ ನಾವು ಆಕಿ ಗೊತ್ತಿಲ್ಲಂಗ ಕರ್ಕೊಂಡು ಬಂದು ನಾವು ಮದುವೆ ಮಾಡಿದ್ದು ತಪ್ಪೈತಿ. ಆದ್ರೆ ಆಕಿ ಇದನ್ನ ಪೊಲೀಸು ಕೇಸು ಅಂತ ಹೋದ್ಲಂದ್ರೆ ನಾಳೆ ನಾವು ಜೈಲು ಕಂಬಿ ಅಂತ ಅನಿಸ್ಬೇಕಾಕತಿ. ಅದಕ್ಕೆ ಬೇಡ, ಆಕಿನ ಮನ್ಯಾಗ ಇಟ್ಕೊಂಡು ಇಲ್ಲೇ ಹುಡುಗಿನ ನೋಡ್ಕೊಂತ ಇಲ್ಲೇ ಇರ್ತಾಳೆ. ನೋಡು, ನೀನು ಭಾಳ ಇದನ್ನ ಮಾಡಬೇಡ. ಬೇಕಾದ್ರೆ ನಿನಗಾಗಲಿಲ್ಲ ಆಕಿ ಬಾನೆ ತನಕ ತವ್ರ ಮನೆಗೆ ಕಳಿಸ್ತಾನೆ. ನನ್ನ ಮಗಳ ಆಕಿ ಇಲ್ಲೇ ಇರ್ಬೇಕು. ಇದ ಮನೆ ನಮ್ದು, ಗೊತ್ತಾತನ? ಏ ಶಾರದಾ, ಸಾಕು ಕಾಲು ಬಿದ್ದದ್ದು, ಹೋಗೊಳಗೆ, ಮಗಳು ಒಳಗದಾಳ, ಹೋಗು.
ಇಲ್ಲ ರೀ, ನಾನು ಇಲ್ಲಿ ಇರಂಗಿಲ್ಲ ರೀ. ನನ್ನ ಮಗಳನ್ನ ಕರ್ಕೊಂಡು ನೀವು ಬನ್ನಿ, ನಡೀರಿ ನಮ್ಮ ಮನೆಗೆ ಹೋಗೋಣ. ಇಲ್ಲಿರೋದು ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ, ಇಲ್ಲಿರೋದು ಬೇಡ. ಇಲ್ಲಿದ್ರೆ ನಾಳೆ ನನ್ನ ಮಗಳಿಗಾಗಲಿ ನನಗಾಗಲಿ ನನ್ನ ಹೊಟ್ಟೆಗಿನ ಕೂಸಿಗಾಗಲಿ ತೊಂದರೆ ಐತ್ರಿ ರೀ. ಇಷ್ಟು ದಿನ ನೋಡಿದ್ರಲ್ಲ, ನನ್ನ ಹೊಟ್ಟೆಗಿನ ಮಗನ ಅಲ್ಲಿದ್ರೂ ಕೊಂದಾರ. ಗಂಡು ಮಗನ ಹಡದ್ಮೇಲೆ ಇನ್ನು ಗಂಡು ಮಗನ ನೋಡ್ಕೋತಾಳ, ಈಕಿನ ನೋಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಆ ಗಂಡು ಮಗಳ ಮಗನ ಕೊಂದ್ಬಿಟ್ರು ರೀ. ನಮ್ಮ ಮಕ್ಕಳು ಇಲ್ಲಿದ್ದು ಸಾಯೋದು ಬೇಡ, ನಾವು ಎಲ್ಲಾರ ಹೋಗೋಣ, ನಡೀರಿ ನಡೀರಿ.
ಶಾರದಾ, ಏನು ಮುಂದೆ ನನ್ನ ಮಕ್ಳಿಗೆ ಏನಾರ ತೊಂದರೆ ಆತಂದ್ರೆ ಅದಕ್ಕೆ ಇವರ ಕಾರಣ ಅಂತ ನಿಂದ್ರ ಚಂಡ ಕಡಿತಾನೆ. ಏನು ಯಾರು ಏನು ಹೇಳೋದು ಬೇಕಾಗಿಲ್ಲ, ಯಾರು ಏನು ಮಾಡೋದೂ ಇಲ್ಲ, ಎಲ್ಲ ನನ್ನ ಕೈಯಾಗೈತಿ, ಯಾರು ಕೈಯಾಗ ಒಂದು ರೂಪಾಯಿ ಕೊಡೋದು ಇಲ್ಲ. ನೀನು ನಡಿ ಒಳಗೆ.
ನೋಡಿ ನಿಮ್ಮ ಇಷ್ಟ, ನನ್ನ ಮಗಳ ಸಂಬಂಧ ನಾನು ತಡ್ಕೊಂಡು ಒಳಗೆ ಹೋಗ್ತೀನಿ. ಏನೋ ಚಂಡಾಳ, ಹಾಂ ಹೆಂಡತಿ ಪರ ಮಾತಾಡ್ತೀಯ? ಹೆಂಡತಿ ಪರ ಇಲ್ಲಂದಿದ್ರೆ ನಿನ್ನ ನಿನ್ನ ಏನು ಮಾಡ್ತಾನೆ ಗೊತ್ತಾಯ್ತನ? ಆಸ್ತಿನೂ ಕೊಡಲ್ಲ, ಅಂತಸ್ತು ಕೊಡಲ್ಲ ಲೇ. ಇನ್ನ ನಾನು ಸಹಿ ಮಾಡ್ಬೇಕಿದಕ್ಕ.
ಯವ್ವ ಸುಮ್ಮನೆ ಇರ್ಬಿ, ಏನು ಮಾತಾಡ್ತೀನಿ ನೀನು? ಅಲ್ಲ, ಆಕಿ ಪರ ಮಾತಾಡ್ಲಿಲ್ಲ ಅಂದ್ರೆ ಆಕಿ ಮನ್ಯಾಗ ಇರ್ತಿರ್ಕಿಲ್ಲ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಲು, ಗೊತ್ತೈತಾ ನಿನಗೆ? ನಾನು ನಿನ್ನ ಬೈರಂಗೆ ಮಾಡಿ, ಹಾಂ, ಈ ಮನೆ ನಂದ ತಗೋತಾನ ಮಾಡಿ ನಾಳೆ ಆಕಿ ಒಳ್ಳೇದು ಮಾತಾಡೋಂಗೆ ಮಾಡಿದ್ದಕ್ಕೆ ಈ ಮನೆ ಒಳಗೆ ಹೋದ್ಲಿಕ್ಕೆ ಸುಮ್ಮನೆ. ಇಲ್ಲಂದಿದ್ರ ಹೋಗಿದ್ಲಿಕ್ಕೆ ಸೀದಾ ಪೊಲೀಸ್ ಸ್ಟೇಷನ್ಗೆ. ಪೊಲೀಸರು ಆಕಿ ಹೇಳ್ತದಾಳ, ಹ್ಞೂ ಈಗೊಮ್ಮೆ ಹಿಂದ್ಕೊಮ್ಮೆ ನೋಡಿದ್ಯಲ್ಲೋ, ಹ್ಞೂ ಅದಕ್ಕೆ ನಾನು ಈ ಸಾಬರಿನ ಬೇಡ, ಆಕಿ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ, ಆಕಿ ಮೆಟ್ಲು ಹತ್ತೋದು ಬೇಡ, ಯವ್ವ ಇಲ್ಲೇ ಇದ್ದ ನರಕ ತೋರಿಸ್ಕಿನ ಆಕಿನ ಸತ್ರು ಚಿಂತಿಲ್ಲ, ಆಕಿ ಸಾಯ್ಲಿ ಬೇಕಾರ ನನ್ನ ಮಗಳನ್ನ ಇಟ್ಕೊಂಡು ಈ ಆಸ್ತಿನ ಹೊಡ್ಕೊಂಡು ಬೇಕಾದ್ರೆ ನನ್ನ ಮಗಳನ್ನ ಬಿಟ್ಟು ಬ್ಯಾರೆ ಮದುವೆ ಹಾಕನ್ ಬೇ, ರಾಜ್ಯರೋಷವಾಗಿ ಬ್ಯಾರೆ ಮದುವೆ ಹಾಕಿನಿ. ಹ್ಞೂ
ಹೌದೇನಾ? ನಾನೇನೋ ಅನ್ಕೊಂಡ್ಬಿಟ್ಟಿದ್ನಿ, ಎಲ್ಲಿ ನೀನು ಇದನ್ನು ಮಾಡ್ತೇನ ಅಂತ. ಆತು ತಗೋಲ, ಹೋಗಿ ನೀನು ನೀನು ಹೊಲಕ್ಕೆ ಹೋಗು, ಹೊಲ ನೋಡ್ಕೊಳ್ಳೋಗು, ನಾನು ಇಲ್ಲಿ ಇವ್ರನ್ನ ನೋಡ್ಕೋತೇನೆ.
ಹಂಗಂತೇಳಿ ಕೊಂದ್ಗಿಂದು ಬಿಟ್ಟು ನಾಳೆ ಎಲ್ಲ ನಮ್ಮ ಎಲ್ಲ ಬರ್ತೈತಿ, ಎಲ್ಲರಿಗೂ ಗೊತ್ತಾಗೈತಿ. ಓಣ್ಯಾಗ ನಿಂತ್ಕೊಂಡು ನೋಡಿ ಆಕೆ ಹೊಟ್ಯಾಗ ಗಂಡು ಕೂಸಿದ್ರ ಇರ್ಲಿ ಬಿಡ್ಬೇ, ನಾಳೆ ನಮ್ಮ ಹೆನಕ್ಕೆ ಕೊಳ್ಳಿ ಇಡಕ್ಕೆ ಅವ ಬೇಕು, ನೀ ಏನೋ ಇದನ್ನ ಮಾಡಕ್ಕೆ ಹೋಗ್ಬೇಡ ಮತ್ತೆ.
ಆದರೂ ಹತ್ತು ಹೇಳ್ತಿ ಇತ್ತು ಹೇಳ್ತಿ ಅಲ್ಲ ಅಲ್ಲ ನೀನು ಹೇಳ್ತಿ ಇತ್ತ ಬೇಕು ಅನಿಸ್ತತಿ, ಇತ್ತ ಬ್ಯಾಡು ಅನಿಸ್ತತನ?
ಹಂಗಲ್ಲ ಬೇ, ಮತ್ತೆ ನೀ ಮುದುಕಗ ಯಾವ ಕೆರ ಹೆಣ್ಣು ಸಿಗ್ತಾಳನ? ಇಲ್ಲ ಇರುವಾತ್ಯಾಕ ಹಾಳು ಬಾವಿ ಬೀಳ್ವಾಳ, ಸುಮ್ಮನೆ ಇದ್ದು ಬಿಡು. ನೀ ಮಾಡದ ಕೂಡ ಕೊಲ್ಲಾಕ ನಿಂತ್ಕಿಟ್ಟಿ ಮತ್ತೆ ನೋಡು, ಆಕೆ ಹೊಟ್ಟೆಗಿನ ಕೂಸಿಗೆ ಏನೋ ಆಗದಂಗೆ ಆದ್ರೆ ಅದಕ್ಕೆ ನೀವ ಸಂಬಂಧ ನನಗೆ ಗೊತ್ತಾಕತಿ. ಮತ್ತೆ ಗಂಡು ಮಕ್ಕಳರ ಇದ್ದು ಏನಾರ ಆಗಿತ್ತಂದ್ರೆ ಮತ್ತೆ ನಾ ಸುಮ್ಮನೆ ಬಿಡುದಿಲ್ಲ, ಕರ್ನ ಹೇಳಕತ್ತಾನ ಮತ್ತೆ ಈ ಮಾತು.